ನಾನು ಇಂಗ್ಲಿಷ್ ಬರ್ತಾ ಇರ್ಲಿಲ್ಲ ಮುಂಚೆ, ಏನ್ ಇಂಗ್ಲಿಷ್ ಇಷ್ಟೊಂದು ಹೊಡಿತಾನಲ್ಲ ಅಂತ ಅನ್ಕೊಂಬಿಡಿ, ಇಂಗ್ಲಿಷ್ ಬರ್ತಾ ಇರ್ಲಿಲ್ಲ. ಇಂಜಿನಿಯರಿಂಗ್ ಹೋದಾಗ ನನಗೆ ಡಿಪ್ಲೊಮಾ ಇಂದ ಹೋಗ್ಬಿಟ್ಟಿದ್ದೀನಿ ಗೊತ್ತಲ್ಲ, ಡಿಪ್ಲೊಮಾ ಸ್ಟೂಡೆಂಟ್ಸ್ ಕತೆ. ಇದೀರಾ ಯಾರು ಡಿಪ್ಲೊಮಾ ಸ್ಟೂಡೆಂಟ್ಸ್? ನೋಡಲ್ಲಿ ನಮ್ ಹುಡುಗ ಇದಾನೆ, ವಾರ್ ನಮ್ ಕ ಬರದೇ ಇಲ್ಲ ಇಂಗ್ಲಿಷ್. ನಾವು ಇಂಜಿನಿಯರಿಂಗ್ ಹೋಗ್ಬಿಟ್ಟಿದ್ವಿ ಥರ್ಡ್ ಸೆಮ್ಗೆ ಡೈರೆಕ್ಟ್. ಅಲ್ಲಿ ನೋಡಿದ್ರೆ ಇಂಗ್ಲಿಷ್ ಅಲ್ಲಿ ಮಾತಾಡ್ಸ್ರೆ ಮಾತ್ರ ಮಾತಾಡ್ಸ್ತಾರೆ, ನಮ್ಗೆ ಇಂಗ್ಲಿಷ್ ಮಾತೇ ಆಡಲ್ಲ ಹುಡುಗರು. ನಮ್ಗೆ ತಲೆ ಕೆಟ್ಟೋಗಿತ್ತು. ಮುಂದೆಗಡೆ ನಮ್ಮ ಇವ್ರು ಮ್ಯಾಥ್ಸ್ ಟೀಚರ್ ಬೇರೆ, ಲೆಕ್ಚರರ್ ಬೇರೆ ಬಂದು ಮುಂದೆನೆ ಕುತ್ಕೋಬೇಕು, ನಿಮ್ಗೆ ಏನು ಅರ್ಥ ಆಗಲ್ಲ ಡಿಪ್ಲೊಮಾದವರು, ಮುಂದೆನೆ ಕುತ್ಕೋಬೇಕು. ಮುಂದೆ ಕೂತ್ರೆ ಏನ್ ಅರ್ಥ ಆಗುತ್ತಾ? ಮುಂದೆ ಕೂತ್ರು ಅರ್ಥ ಆಗಲ್ಲ, ಅದು ಏನು ಅರ್ಥ ಆಗಲ್ಲ ನಮ್ಗೆ. ಅದು ಯಾವ್ದು M three direct ಇದು ಇಂಟಿಗ್ರೇಷನ್ ಡಿಫ್ರೆನ್ಸಿಯೇಷನ್ ಅರ್ಥವೇ ಆಗ್ತಾ ಇರಲಿಲ್ಲ ನನ್ಗೆ. ಮುಂದೆನು ಸುಮ್ಮನೆ ಕುತ್ಕೊಳ್ಳೋದು, ಏನ್ ಹೇಳು ಅಂದ್ರೆ ಹೆಂಗ್ ಹೇಳಕ್ ಆಗತ್ತೆ ಸರ್, ಏನ್ ಬರುತ್ತೆ ನಮ್ಗೆ, ಧೈರ್ಯನೂ ಇಲ್ಲ. ಕನ್ನಡದಲ್ಲಿ ಮಾತಾಡಿದ್ರೆ ಇವ್ರ ಅಕ್ಕಪಕ್ಕ ಎಲ್ಲ ಕಿಕ್ಕಿ ಸಖತ್ ಹಿಂಸೆ ಆಗ್ತಿತ್ತು ನಮ್ಗೆ ಇಂಜಿನಿಯರಿಂಗ್ ಹೋಗ್ಬಿಟ್ಟು. ಆಮೇಲೆ ಹಿಂದೆಗಡೆಯಿಂದ ಒಂದಷ್ಟು ಒಳ್ಳೆ ಸೌಂಡ್ಗಳು ಬಂದ್ವಪ್ಪ, ಯಾರೋ ಮಾತಾಡ್ತಾ ಇರೋದು. ಅವಾಗ ಓ ಇಲ್ಲಿದಾರೆ ನಮ್ ಪಾರ್ಟಿ ಅಂತ ಹಿಂದಕ್ಕೆ ಹೋಗಿದ್ದೆ. ಅಲ್ಲಿ ಹಿಂದೆಗಡೆ ಆಮೇಲೆ ಒಂದ್ ವಾರ ಆದ್ಮೇಲೆ ಅವ್ರ ಯಪ್ಪ ಏನಾರು ಅನ್ಕೊಳ್ಳಿ, ನಮ್ ಕೈಲಿ ಬದುಕಕ್ಕಾಗ್ಬೇಕು ಅಂದ್ರೆ ನಾವ್ ಹಿಂದಕ್ಕೆ ಹೋಗ್ಬೇಕು, ಕನ್ನಡ ಬಾಲಕರ ಜೊತೆ ಇರ್ಬೇಕು, ಕನ್ನಡಗಳ ಕನ್ನಡದ ಕಂದರ ಜೊತೆ ಇರ್ಬೇಕು ಅಂತ ಹಿಂದಕ್ಕೆ ಕೊಟ್ಟೋದೆ. ಬಟ್ ಇಂಗ್ಲಿಷ್ ಹೆಂಗ್ ಕಲ್ತ್ವಿ ಅಂದ್ರೆ, ಹಾ ರೈಟ್ ಮೋಟಿವೇಶನ್. ಹುಡುಗಿರ್ ಮಾತಾಡ್ಸ್ತಾರಲ್ಲಪ್ಪ ಇಂಗ್ಲಿಷ್ ಅಲ್ಲಿ ಮಾತಾಡಿಲ್ಲ ಅಂದ್ರೆ, ಇವಾಗ ಮಾತಾಡ್ಬೇಕಲ್ಲ, ಏನ್ ಮಾಡೋದು? ನಮ್ಮ ಬಾಲಕರೆಲ್ಲ ಏನ್ ಮಾಡಿದ್ರು, ಬುಕ್ಸ್ ಓದ್ಬೇಕು ನೀನು, ಆಯ್ತು, ಏನು ನಾವೆಲ್ಸ್, ರೀಡ್ ಸಮ್ ನಾವೆಲ್ಸ್ ಅಂದ್ರು. ಆಯ್ತು ಕೊಡಪ್ಪ, ಆಯ್ತು ತಕೊಡ್ರಪ್ಪ, ಎಲ್ಲ ಬುಕ್ಸ್ ತಗೊಂಡು ತಗೊಂಬಂದು ಅದು ಒಂದು ಪೇಜ್ ಓದೋದ್ರೊಳಗೆ ಡಿಕ್ಷನರಿ ತಗೋ, ಬುಕ್ ಓದು, ಅರ್ಥ ಆಗ್ತಿಲ್ಲ. ಅವಾಗ ಗೂಗಲ್ ಬೇರೆ ಇಲ್ಲ, ಒಂದ್ ಡಿಕ್ಷನರಿ ತಗೋ, ಡಿಕ್ಷನರಿ ನೋಡು, ಇದನ್ನ ಓದು. ಏ ಮೂರ್ ಪೇಜ್ ಓದೋದ್ರೊಳಗೆ ಸುಸ್ತಾಗಿ ಮಲ್ಕೊಂಡು, ಯಪ್ಪ ನಮ್ ಕೈಲಿ ಆಗೋದಿಲ್ಲ ಕಣಯ್ಯ ಇದನ್ನ. ಆಮೇಲೆ ಯಾರೋ ಒಬ್ಬ ಮಹಾನುಭಾವ, ಒಳ್ಳೆ ಅವನು ಒಂಥರ ಗುರು ಅವನು, ಅವ್ನ್ ಸಿಗ್ದ ಒಬ್ಬ ಸೀನಿಯರ್. ಹೆಂಗ್ ಭಯ ಏನ್ ಭಯ ಮಾಡೋದು ಅಂದ್ರೆ, ನೋಡೋ ಹಾರ್ಡ್ ಡಿಸ್ಕ್ ತಗೋಬಾ ನೀನು, ತಗೊಂಬರ್ತೀನಿ ಒಂದ್ ಹಾರ್ಡ್ ಡಿಸ್ಕ್ ಹೊಸ ತಗೋ, ಎಂಟ್ ಸಾವಿರ ಅವಾಗ ಒಂದ್ ಟಿ ಬಿನ ಯಾವ್ದೋ ಒಂದು ಟಿ ಬಿನೂ ಇಲ್ಲ, ಜಿ ಬಿ ಸಲ್ ಇತ್ತು. ಹಾರ್ಡ್ ಡಿಸ್ಕ್ ತಗೊಂಡ್ ಬಂದೆ, ಏನು English movies with subtitles ಕೊಡ್ತೀನಿ, ಒಂದು ನೂರು ಮೂವೀಸ್ ವಿತ್ ಸಬ್ ಟೈಟಲ್ಸ್ ಇರೋದು ಒಳ್ಳೊಳ್ಳೆ ಮೂವೀಸ್ ಕೊಟ್ಟ. ಅವಾಗ ಏನಾಗುತ್ತೆ, ನಾವು ಮೂವಿ ನೋಡ್ತೀವಿ, ಸಬ್ ಟೈಟಲ್ಸ್ ಓದ್ತೀವಿ, ಓದ್ತಾ ಓದ್ತಾ, because movie is very interesting, ನಿಮ್ಗೆ ಎಲ್ಲೂ ಆ ಕಡೆ ಈ ಕಡೆ ಹೋಗ್ಬಿಡಲ್ಲ, ಬೋರ್ ಆಗಾಗ್ಬಿಡಲ್ಲ. ಅದು ನೋಡ್ ನೋಡ್ಕೊಂಡ್ ಹೋದ್ರೆ ಆ ಫಿಲಂ ಮುಗಿಯೋದ್ರೊಳಗೆ ಒಂದ್ ಹತ್ತು ಇಪ್ಪತ್ತು ಪದ ಆದ್ರೂ ಗೊತ್ತಾಗ್ಬಿಡುತ್ತೆ ಏನು ಇದು ಅಂತ. ಅದೇ ಸ್ಟೈಲಲ್ಲಿ ಮಾತಾಡೋದು ಅಷ್ಟೇ. ಆಕ್ಚುಲಿ ನಾ ಏನಾದ್ರು ಇಂಗ್ಲಿಷ್ ಕರೆಕ್ಟ್ ಗ್ರಾಮರ್ ಸೆಂಟೆನ್ಸ್ ಬರೀ ಅಂದ್ರೆ ಫೇಲೆ ಗ್ಯಾರಂಟಿ, ಹ್ಮ್ ಆಗೋದಿಲ್ಲ. ಅಂಡ್ ಇನ್ನೊಂದ್ ಪಾಯಿಂಟ್, ಯಾವತ್ತು ಇಂಗ್ಲಿಷ್ ಬರಲ್ಲ ಅಂತ ನೀವು ಬೇಜಾರ್ ಮಾಡ್ಕೊಂಡ್ರೆ, ನೀವು ಎಕ್ಸಾಮ್ ಅಲ್ಲಿ ಬರೆದಾಗ್ಲೂ ನೀವೇನ್ ಇಂಗ್ಲಿಷ್ ಅಲ್ಲೇ ಬರೆದ್ರು ನಿಮ್ದು ಇಂಗ್ಲಿಷ್ ಚೆನ್ನಾಗಿಲ್ಲ ಅಂದ್ರೆ ಆ ಇಂಗ್ಲಿಷ್ ನ ನೋಡ್ಕೊಂಡ್ ಮಾರ್ಕ್ಸ್ ಕೊಡಲ್ಲ ಯಾರು. ನಿಮ್ದು ಏನ್ ಸ್ಟಫ್ ಇರುತ್ತೆ ಸ್ಟಫ್ ನೋಡ್ಕೊಂಡೇ ಕೊಡ್ತಾರೆ. ಅರ್ಥ ಆಯ್ತಾ? ಇಂಗ್ಲಿಷ್ ಬರಲ್ಲ ಅಂತ ನಿನ್ನ ಟೀಸ್ ಮಾಡೋರು ಯಾರು ಹೇಳಿ?
ಇನ್ನೊಬ್ಬ ಇಂಡಿಯನ್ ಮಾತ್ರ. ನಾನು ಅಬ್ರಾಡ್ ಅಲ್ಲಿ ಇದೀನಿ, ಯಾರು ಟೀಸ್ ಮಾಡ್ತಿರಲ್ಲ, ಇಂಡಿಯನ್ ಮ್ಯಾನೇಜರ್ ಮಾತ್ರ your sentence is not right. Sentence ಬೇಕಾ, ಕೋಡ್ ಬೇಕಾ, ಎಲ್ಲ ರನ್ ಆಗ್ಬೇಕು ಸುಮ್ಮನೆ. ಅದೇ ಚೈನೀಸ್ ನಮ್ ಜೊತೆ ಕೆಲಸ ಮಾಡೋ ಚೈನೀಸ್ ಎಷ್ಟು ಬ್ಯಾಡ್ ಇಂಗ್ಲಿಷ್ ಅಲ್ಲಿ ಬರೆಯೋರು ಅಂದ್ರೆ, ನಮ್ದೋಗ್ಲಿ ಆಸೀಸ್, ಆಸ್ಟ್ರೇಲಿಯನ್ಸ್, ಅವ್ರು ಹುಟ್ಟು ಇಂಗ್ಲಿಷ್, ಅವ್ರಿಗೆ ಇಂಗ್ಲಿಷ್ ಬರಲ್ಲ, ಸ್ಪೆಲ್ಲಿಂಗ್ ಅಂತೂ ಬರೋದೇ ಇಲ್ಲ. ನಮ್ಮವ್ರೇನೋ ಸ್ಪೆಲ್ಲಿಂಗ್ ಟೈಪ್ ಮಿಸ್ಟೇಕ್ ಆಗಿದ್ರೆ ಟೈಪಿಂಗ್ ಅಲ್ಲಿ ಅದೇ ಆಟೋ ಚೆಕ್ ಇರುತ್ತೆ, ಅದನ್ನು ಮಾಡಕ್ ಸೋಂಬೇರ್ತಾನ, ನಾವು ಹಂಗೆ ಕಳ್ಸಿರ್ತೀವಿ. ಅವರು ಇವ್ರೇನೋ ಸ್ಪೆಲ್ ಬಿ ಎಕ್ಸಾಮ್, ನಮ್ದು ಸ್ಪೆಲ್ಲಿಂಗ್ ಡಿಕ್ಟೇಷನ್ ಎಕ್ಸಾಮ್ ತರ ನಮ್ ಮ್ಯಾನೇಜರ್ ವಾಪಸ್ the spelling is wrong. ಅಯ್ಯೋ, ಬರೀ ಇಂಡಿಯನ್ಸ್ ಮಾತ್ರ ನಿಮ್ನ ಟೀಸ್ ಮಾಡ್ತಾರೆ, ಇಂಗ್ಲಿಷ್ ಬರಲ್ಲ ಅಂತ. ಇನ್ಯಾರು ಕೇಳಲ್ಲ, ವರ್ಲ್ಡ್ ಅಲ್ಲಿ ಯಾರು ಕೇಳಲ್ಲ. ಮೈ ಮ್ಯಾನೇಜರ್, ನಮ್ ಮ್ಯಾನೇಜರ್ ನನ್ ಜೊತೆನೆ ದಿನ ಮಾತಾಡೋನು, you speak better English than me ಅನ್ನೋನು. ಅವನು ಅವನು ಆಸ್ಟ್ರೇಲಿಯನ್, ಅವನು ಬರ್ತಾ ಇರ್ಲಿಲ್ಲ ಅವ್ರಿಗೆ. So don't bother about language. ಹೆಂಗ್ ಬರುತ್ತೋ ಫ್ರೀ ಫ್ಲೋ ಬರೀರಿ. ಹ್ಮ್ ಮದ್ ಮಧ್ಯದಲ್ಲಿ ಬೇರೆ ಪದಗಳು ಕನ್ನಡ ಬರ್ದ್ರೆ ಅದನ್ನೇ ಇಂಗ್ಲಿಷ್ ಅಲ್ಲಿ ಬರ್ದ್ಬಿಡಿ ಅಷ್ಟೇ. ಹ್ಮ್ ಅಷ್ಟೇ ಅರ್ಥ ಆಗುತ್ತೆ. ಕರೆಕ್ಷನ್ ಮಾಡೋನ್ ಇದೇ ಸ್ಟೇಟ್ ಅವನು, ಏನ್ ಬೇರೆ ಕಡೆ ಏನ್ ಮಾಡಕ್ ಬರ್ತಾನೆ ನಿಮ್ಗೆ? ಅರ್ಥ ಆಗುತ್ತೆ. Don't worry, make it ಸ್ವಾರಸ್ಯಕರ ಮಾಡಿ. ನಾನು ಒಂದ್ ಬರೀದೆ administration, I tell you, administration rural development ಬರಿಬೇಕಾದ್ರೆ, rural development Panchayat Raj act ಏನ್ ಮಾಡ್ತು ಅಂತ ಕನ್ಕ್ಲೂಷನ್ ಬರಿಬೇಕಾದ್ರೆ, it brought administration from Delhi to ಹಳ್ಳಿ ಅಂತ ಬರ್ದೆ. That is my conclusion. I am not joking, this is my own. ನಾನು ಈ ತರ ಒಂದ್ ಸೆಂಟೆನ್ಸ್ಗಳು ಒಂದ್ ಏನಾದ್ರು ನಾನು ಓದ್ಬೇಕಾದ್ರೆ ಬಂದ್ರೆ ಹಿಂದಗಡೆ ಪೇಜ್ ಅಲ್ಲಿ ಬರ್ದಿಟ್ಕೊಳ್ತಿದ್ದೆ. Punch dialogues, these are very important. Miss ಮಾಡ್ಬಿಟ್ಟಿದೆ ನೋಡಿ, ನಿಮ್ ಮೈನ್ಸ್ ಎಕ್ಸಾಮ್ಗೆ ತುಂಬಾ ಇಂಪಾರ್ಟೆಂಟ್ ಏನ್ ಗೊತ್ತಾ? Punch dialogues. ಆ ಕನ್ಕ್ಲೂಷನ್ ಅಲ್ಲಿ ಪಂಚ್ ಇರ್ಬೇಕು. ಕಿಕ್ ಫಿಲಂ ನೋಡಿದಿರಾ ತೆಲುಗು? ಹಾ, ನಾವೇನ್ ಮಾಡಿದ್ರು ಒಂದ್ ಕಿಕ್ ಇರ್ಬೇಕು. ಹಿಂಗೆ ನಾವ್ ಏನ್ ಬರೆದ್ರು ಅದ್ರಲ್ಲಿ ಒಂದ್ ಪಂಚ್ ಇರ್ಬೇಕು, ಕೊನೆಯಲ್ಲಿ ಒಂದ್ ಪಂಚ್. ನಾವೇನು this Panchayat Raj Act brought administration from Delhi to ಹಳ್ಳಿ ಅಂತ ಬರ್ದ್ಬಿಟ್ಟು ಬಿಟ್ಟಿದೆ. ಅದೊಂದು ಅಂಡರ್ಲೈನ್ ಸಾಕು. ಅದನ್ನ ನೋಡಿದ ತಕ್ಷಣ ಇವನ್ ಯಾರೋ ನೋಡಿ ಕರೆಕ್ಟ್ ಇದಾರೆ, ಮಾರ್ಕ್ಸ್ ಇನ್ನೊಂದ್ ಮಾರ್ಕ್ಸ್ ಎಕ್ಸ್ಟ್ರಾ ಹಾಕ್ತಾರೆ ಪಟಕ್. So every one mark two mark gain you will become a topper in the among the mains. It is not just to clear. ಅಲ್ಲಿಗೆ ಹೋದ್ಮೇಲೆ ಬೇರೆ ತರ ಎಲ್ಲ ಹೋಗಿ ಬೇಡ್ಕೊಳ್ತಿರಲ್ಲ, ಅದೆಲ್ಲ ಮಾಡಬಾರ್ದು ಅಂದ್ರೆ ಒಳ್ಳೆ ಮಾರ್ಕ್ಸ್ ಚೆನ್ನಾಗಿದ್ರೆ ಬೇಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. So that's why I tell you should be on the top when you are there. Police first time I think ಎರಡರಲ್ಲಿ ಒಂದ್ಸಲಿ ಯಾವ್ದೋ ಫಸ್ಟೇ ಪ್ರಿಫರೆನ್ಸ್ ಕೊಟ್ಟಿದ್ದೆ police. But I like police is by choice more than other departments. Police is what I choose most. But ಈ ಬ್ಯಾಚ್ ಅಲ್ಲೋ ಲಾಸ್ಟ್ ಬ್ಯಾಚ್ ಅಲ್ಲೋ ಯಾವ್ದಕ್ಕೋ ಒಂದ್ಸಲಿ ಪೊಲೀಸ್ನೇ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟಿದ್ದೆ. But I don't remember, hmm something like that. It's okay, ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಅದನ್ನೇ ಫಸ್ಟ್ ಹಾಕಿ, ಡಸಂಟ್ ಮ್ಯಾಟರ್. Anything else? Okay ಬಾ, thank you very much. Nice talking to you all. Hmm.